iPhone ಹದಿನಾರು ಫೀಚರ್ಸ್ ನೋಡಿದ್ರೆ ಪಕ್ಕಾ ಖರೀದಿಸ್ತೀರಿ. ಟೆಕ್ ದೈತ್ಯ ಆಪಲ್ ಸಂಸ್ಥೆಯು ಕ್ಯಾಲಿಫೋರ್ನಿಯಾದ ಕ್ಯೂಪರ್ಟಿನೋದಲ್ಲಿರುವ ಕಂಪನಿಯ ಪ್ರಧಾನ ಕಚೇರಿಯಿಂದ ಆಯೋಜಿಸಿದ್ದ ಗ್ಲೋಟೈಮ್ ಕಾರ್ಯಕ್ರಮದಲ್ಲಿ ಐಫೋನ್ ಹದಿನಾರು ಸಿರೀಸ್ ಬಿಡುಗಡೆ ಮಾಡಿದೆ. ಇನ್ನು ಈ ಫೋನ್ ಅದ್ಭುತ ಫೀಚರ್ಸ್ಗಳನ್ನು ಹೊಂದಿರಲಿದ್ದು, ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಆಪಲ್ ಕಂಪನಿಯ ಫೋನ್ಗಳಿಗೆ ಟೆಕ್ ಮಾರುಕಟ್ಟೆಯಲ್ಲಿ ಭಾರೀ ಡಿಮ್ಯಾಂಡ್. ಈ ಬ್ರ್ಯಾಂಡ್ನ ಹೊಸ ಫೋನ್ಗಾಗಿ ಗ್ರಾಹಕರು ಕಾತರದಿಂದ ಕಾಯುತ್ತಿರುತ್ತಾರೆ. ಇತ್ತೀಚೆಗೆ ಆಪಲ್ ಕಂಪನಿ ತನ್ನ ಐಫೋನ್ ಹದಿನಾರು ಸಿರೀಸ್ ಅನ್ನು ಪರಿಚಯಿಸಿದೆ. ಐಒಎಸ್ ಹದಿನೆಂಟು ಐಒಎಸ್ ಹದಿನೆಂಟು ನೊಂದಿಗೆ ಬರುತ್ತಿರುವ ಐಫೋನ್ ಹದಿನಾರು ವಿಶಿಷ್ಟ ಹಾಗೂ ವೈವಿಧ್ಯಮಯವಾದ ಫೀಚರ್ಗಳನ್ನು ಒಳಗೊಂಡಿದೆ. ಆಪಲ್ ಇಂಟೆಲಿಜೆನ್ಸ್ ಆಪಲ್ ಇಂಟೆಲಿಜೆನ್ಸ್ ನೊಂದಿಗೆ ಬರುತ್ತಿರುವ ಐಫೋನ್ ಕ್ಯಾಮರಾ ಕಂಟ್ರೋಲ್ ಹಾಗೂ ಕ್ಯಾಪ್ಚರ್ ಬಟನ್ನೊಂದಿಗೆ ಕಾಲಿಟ್ಟಿದೆ. ವರ್ಷದ ಪ್ರಾರಂಭದಲ್ಲಿ ಘೋಷಿಸಿದ್ದಂತೆ ಐಫೋನ್ ಹದಿನಾರು, ಐಫೋನ್ ಹದಿನಾರು ಪ್ಲಸ್, ಐಫೋನ್ ಹದಿನಾರು ಪ್ರೋ ಮತ್ತು ಐಫೋನ್ ಹದಿನಾರು ಪ್ರೋ ಮ್ಯಾಕ್ಸ್ಗಳನ್ನು ಅನಾವರಣಗೊಳಿಸಿದ್ದು, ತಿಂಗಳ ಅಂತ್ಯದೊಳಗೆ ಬಿಡುಗಡೆಗೆ ಸಿದ್ಧಗೊಂಡಿದೆ ಹಾಗೂ ದರಗಳು ಎಪ್ಪತ್ತೊಂಬತ್ತು ಒಂಬೈನೂರರಿಂದ ಪ್ರಾರಂಭಗೊಳ್ಳಲಿವೆ ಎಂದು ಘೋಷಿಸಿದೆ. ಹೌದು, ಟೆಕ್ ದೈತ್ಯ ಆಪಲ್ ಸಂಸ್ಥೆಯು ಕ್ಯಾಲಿಫೋರ್ನಿಯಾದ ಕ್ಯೂಪರ್ಟಿನೋದಲ್ಲಿರುವ ಕಂಪನಿಯ ಪ್ರಧಾನ ಕಚೇರಿಯಿಂದ ಆಯೋಜಿಸಿದ್ದ ಗ್ಲೋಟೈಮ್ ಕಾರ್ಯಕ್ರಮದಲ್ಲಿ ಐಫೋನ್ ಹದಿನಾರು ಸಿರೀಸ್ ಬಿಡುಗಡೆ ಮಾಡಿದೆ. ಇನ್ನು ಈ ಫೋನ್ ಅದ್ಭುತ ಫೀಚರ್ಸ್ಗಳನ್ನು ಹೊಂದಿರಲಿದ್ದು, ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಇನ್ನು ಈ ಹೊಸ ಐಫೋನ್ ಹದಿನಾರು ಮೊಬೈಲ್ ಆರಂಭಿಕ ಒಂದು ಹಂಡ್ರೆಡ್ ಇಪ್ಪತ್ತೆಂಟು ಗಿಬ್ ವೇರಿಯಂಟ್ ಬೆಲೆಯು ಏಳ್ನೂರ ತೊಂಬತ್ತೊಂಬತ್ತು ಡಾಲರ್ಸ್, ಅಂದರೆ ಭಾರತದಲ್ಲಿ ಅರವತ್ತೈದು ಸಾವಿರಕ್ಕಿಂತಲೂ ಅಧಿಕ ಬೆಲೆ ಇರಲಿದೆ ಎಂದು ವರದಿಯಾಗಿದೆ. ಹಾಗೆಯೇ ಐಫೋನ್ ಹದಿನಾರು ಪ್ಲಸ್ ಮೊಬೈಲ್ನ ಆರಂಭಿಕ ವೇರಿಯಂಟ್ ಒಂದು ಹಂಡ್ರೆಡ್ ಇಪ್ಪತ್ತೆಂಟು ಗಿಬ್ ವೇರಿಯಂಟ್ ಬೆಲೆಯು ಎಂಟುನೂರ ತೊಂಬತ್ತೊಂಬತ್ತು ಡಾಲರ್ಸ್, ಅಂದರೆ ಭಾರತದಲ್ಲಿ ಐಫೋನ್ ಹದಿನಾರು ಫೀಚರ್ಸ್ ಐಫೋನ್ ಹದಿನಾರು ಮೊಬೈಲ್ ಆರು ಪಾಯಿಂಟ್ ಒಂದು ಇಂಚಿನ ಡಿಸ್ಪ್ಲೇ ಅನ್ನು ಹೊಂದಿದ್ದು, ಅದೇ ರೀತಿ ಐಫೋನ್ ಹದಿನಾರು ಪ್ಲಸ್ ಫೋನ್ ಆರು ಪಾಯಿಂಟ್ ಏಳು ಇಂಚಿನ ಡಿಸ್ಪ್ಲೇ ಹೊಂದಿರಲಿದೆ. ಅಂದಹಾಗೆ ಆಪಲ್ ಐಫೋನ್ ಹದಿನಾರು ಮೊಬೈಲ್ಗಳನ್ನು ಏರೋಸ್ಪೇಸ್ ದರ್ಜೆಯ ಅಲ್ಯೂಮಿನಿಯಂನಿಂದ ತಯಾರಿಸಲಾಗಿದೆ. ಐಫೋನ್ ಹದಿನಾರು ಮೊಬೈಲ್ ಹದಿನೆಂಟು ಬಯೋನಿಕ್ ಚಿಪ್ ಪ್ರೊಸೆಸರ್ ಸಾಮರ್ಥ್ಯವನ್ನು ಹೊಂದಿರಲಿದೆ. ಅಲ್ಲದೆ ಇದು ಐಫೋನ್ ಹದಿನೈದು ನಲ್ಲಿನ ಚಿಪ್ಗಿಂತ ಮೂವತ್ತು ಪ್ರತಿಶತದಷ್ಟು ವೇಗ ಪಡೆದಿರುತ್ತದೆ. ಐಫೋನ್ ಹದಿನಾರು ಮೊಬೈಲ್ ಡ್ಯುಯಲ್ ಕ್ಯಾಮೆರಾ ಸೆಟಪ್ ಅನ್ನು ಹೊಂದಿರಲಿದೆ. ಅವುಗಳಲ್ಲಿ ಪ್ರಾಥಮಿಕ ಕ್ಯಾಮೆರಾವು ನಲವತ್ತೆಂಟು ಮೆಗಾ ಪಿಕ್ಸೆಲ್ ಸೆನ್ಸಾರ್ ಸಾಮರ್ಥ್ಯದಲ್ಲಿ ಇದೆ. ಇದರೊಂದಿಗೆ ಹನ್ನೆರಡು ಮೆಗಾ ಪಿಕ್ಸೆಲ್ನ ಟೆಲಿಫೋಟೋ ಲೆನ್ಸ್ ಇರಲಿದೆ. ಅಷ್ಟೇ ಅಲ್ಲದೆ ಅಲ್ಟ್ರಾವೈಡ್ ಕ್ಯಾಮೆರಾವನ್ನು ಸಹ ಇದರಲ್ಲಿ ಅಳವಡಿಸಲಾಗಿದೆ.